ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ದೇವರಾಜ್ ರೆಡ್ಡಿ. ಇವತ್ತು ನಾನು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಲ್ಲಿ ಹಿರಿಯ ಜಿಯಾಲಜಿಸ್ಟ್, ಜಲವಿಜ್ಞಾನಿ ನಮ್ಮ ಒಟ್ಟಿಗೆ ಕೆಂಪೇಗೌಡರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ಮಾತಾಡ್ಸೋಣ. ಕೆಂಪೇಗೌಡ್ರೆ ನಮಸ್ಕಾರ.
ಹಾಂ ಸರ್ ನಮಸ್ಕಾರ. ನಮಸ್ಕಾರ.
ನೀವು ಸುಮಾರು ಮೈಸೂರು ಪ್ರಾಂತ್ಯದಲ್ಲಿ ಈ ಒಂದು ಭಾಗದಲ್ಲಿ ಸಾಕಷ್ಟು ಬೋರ್ವೆಲ್ ಪಾಯಿಂಟ್ಗಳನ್ನು ವೈಜ್ಞಾನಿಕವಾಗಿ ಗುರುತು ಮಾಡುವಂಥ ಕೆಲಸವನ್ನು ಮಾಡ್ತಾ ಬಂದರು.
ಹೌದು ಹಾಂ
ಅವರಿಂದಲೇ ಹೆಚ್ಚಿನ ಮಾಹಿತಿಗಳನ್ನ.
ಓಕೆ
ಸರ್, ನಿಮ್ಮ ಪ್ರೊಫೆಷನ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರಿ, ಅದರಿಂದಲೇ ನಿಮ್ಮ ಮಾಹಿತಿಯನ್ನು ಹೇಳ್ತಾ ಬನ್ನಿ ಸರ್.
ಹಾಂ ಸರ್, ನಂದು ಏಯ್ಟಿ ಫೋರಲ್ಲಿ ಎಮ್ ಎಸ್ ಸಿ ಮುಗೀತು ಬೆ ಬೆಂಗಳೂರು ಯೂನಿವರ್ಸಿಟಿನಲ್ಲಿ.
ಎಮ್ ಎಸ್ ಸಿ ಆಯಿತು. ಎಲ್ಲಿ ಸರ್ ಎಮ್ ಎಸ್ ಸಿ ಮಾಡಿದ್ದು? ಬೆಂಗಳೂರು ಸಿಟಿ. ಬೆಂಗಳೂರು ಸಿಟಿ.
ಆನಂತರ ಏಯ್ಟಿ ಫೈವಲ್ಲಿ ನಾನು ಪಿ ಎಚ್ ಇ ಅಂದರೆ ಈಗಿನ rural water supply and sanitation ಆಗಿದೆ, ಅಲ್ಲಿ ಎನ್ ಎಮ್ ಆರ್ ಬೇಸಿಸಲ್ಲಿ ಫೈವ್ ಇಯರ್ಸ್ ವರ್ಕ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಇದಾಗಿದೆ ಕೆಲಸ ಮಾಡಿದ್ರಿ. ಓಕೆ.
ಹೌದು.
ಹ್ಞೂ ಹ್ಞೂ ಅಂದರೆ ಗ್ರಾಮೀಣ ಕುಡಿಯುವ ನೀರಿಗೆ ಬೋರ್ವೆಲ್ ಪಾಯಿಂಟ್ಗಳನ್ನು ಸರ್ಕಾರದ ವತಿಯಿಂದ ಹೋಗಿ ಮಾಡಿಕೊಟ್ಟು ಬೋರ್ವೆಲ್ ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ದೆ.
ಅದ ನಂತರ ಅಲ್ಲಿ ಬಿಟ್ಟು ಆಗ ಹೌದೌದು ಹೋಗಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಅನಂತರ ಅಲ್ಲಿ ಬಿಟ್ಟು ಕರ್ನಾಟಕ ಆಗ್ರೋ ಇಂಡಸ್ಟ್ರೀಸಲ್ಲಿ ಜಾಯ್ನ್ ಆದ್ವಿ.
ಹ್ಞೂ Okay okay. ಹ್ಞೂ
ಅಲ್ಲಿ ಎಂಪನಲ್ಮೆಂಟ್ ಜಿಯಾಲಜಿಸ್ಟ್ ಅಂತೇಳಿ ಅವರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಗಂಗಾ ಕಲ್ಯಾಣ ಬೋರ್ವೆಲ್ಸ್ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಅದು ನೋ ವಾಟರ್ ನೋ ಮನಿ ಸ್ಕೀಮಲ್ಲಿ. ಆ ಟೈಮಲ್ಲಿ ನಾವು ಅಲ್ಲಿ ಜಾಯ್ನ್ ಆದ ನಂತರ ನಾನು ಬೆಂಗಳೂರು ಜಿಲ್ಲೆಯಲ್ಲಿ ಹೆಚ್ಚಿಗೆ ಕೆಲಸ ಮಾಡಿದ್ದೇನೆ.
ಹ್ಞೂ ಹ್ಞೂ
ಅದಕ್ಕೆ ಮೊದಲು ಕಾರವಾರ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೆ ಪಿ ಎಚ್ ಇನಲ್ಲಿ.
ಹ್ಞೂ ಹೌದು ಸರ್.
ಸೊ ಆಗೆಲ್ಲನೂ ನಮಗೆ ಹೆಚ್ಚು ಕಡಿಮೆ ninety five above ninety percent rate of success ಕೊಡ್ತಾಯಿದ್ವಿ ಇಲಾಖೆಯಲ್ಲಿ.
ಹ್ಞೂ ಸಕ್ಸಸ್ ಇತ್ತು ಅವಾಗ. ಹ್ಞೂ ಹ್ಞೂ ಹ್ಞೂ
ಆನಂತರ ಏನಾಯಿತು, ಕರ್ನಾಟಕ ಆಗ್ರೋ ಕ್ಲೋಸ್ ಆಯಿತು.
ಹ್ಞೂ
ಅದು ಕ್ಲೋಸ್ ಆದ ನಂತರ ನಮಗೆ ಬೇರೆ ಆಪರ್ಚುನಿಟೀಸ್ ಎಲ್ಲೂ ಸಿಗಲಿಲ್ಲ.
ಹ್ಞೂ ಹ್ಞೂ ಸ್ಟಾರ್ಟ್ ಮಾಡಿದೆ
ಸ್ವಂತ ಓನಾಗಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅದ್ರ ಜೊತೆಗೆ ಏನಾಯಿತು ಅಂದರೆ ಸೋಷಿಯಲ್ ಹಾಂ ವಿತ್ ಇನ್ಸ್ಟ್ರೂಮೆಂಟ್ ಸರ್, ನಾವು ಜಿಯೋ ಫಿಸಿಕಲ್ ಸರ್ವೆ ಇನ್ಸ್ಟ್ರೂಮೆಂಟು, ಅದು resistivity method, hydrogeology geophysical survey ಅಂದರೆ ರೆಸಿಸ್ಟಿವಿಟಿ ಮೆಥಡಲ್ಲಿ ಮಾಡ್ತಾ ಇದ್ದೀವಿ.
ಸರ್. ಸ್ವಂತ ಓನಾಗಂದರೆ ವಿತ್ ಇನ್ಸ್ಟ್ರೂಮೆಂಟು. ಯಾವ ಸರ್ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದ್ರಿ? ಹ್ಞೂ method. ಹ್ಞೂ ಹ್ಞೂ ಓಕೆ.
ಸೊ ಅಲ್ಲಾದ ನಂತರ ಅದೇ ಈಗಿನ ಪ್ರೆಸೆಂಟು ಅಂಬೇಡ್ಕರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಲಿ ಸೋಷಿಯಲ್ ವೆಲ್ಫೇರ್ ಪಾಯಿಂಟ್ಸ್ ಇತ್ತು.
ಹ್ಞೂ
ಅಲ್ಲಿ ನಾವು ಬೇರೆ ಏಜೆನ್ಸಿಗೆ ಮಾಡ್ತಾಯಿದ್ವಿ.
ಹ್ಞೂ
ಅದ ನಂತರ ನಾವು ಕೆಲವೆಲ್ಲ ತಗೊಂಡು ಸ್ವಂತವಾಗಿ ಮಾಡಿದ್ದೀವಿ.
ಹ್ಞೂ ಹ್ಞೂ
ಮೈನಾ ಮೈ Karnataka minorities development corporation, Devaraja Arasu development corporation, S C S T development corporation, ಅಲ್ಲೆಲ್ಲ ಸುಮಾರು ಪಾಯಿಂಟ್ಸ್ ಮಾಡಿದ್ದೀವಿ.
Minorities corporation, S C S T corporation, ಹ್ಞೂ ಹ್ಞೂ
ಅನಂತರ ಬೇರೆ ಇಲಾಖೆಗಳನ್ನು ಸಾಕಷ್ಟು ಬೋರ್ವೆಲ್ ಪಾಯಿಂಟ್ಸು ಮಾಡಿದ್ದೀನಿ, ಮತ್ತು ಮಾಡ್ತಾನೂ ಇದ್ದೀನಿ.
ಹ್ಞೂ ಮಾಡ್ತಾ ಬಂದೆ. ಹ್ಞೂ
ಮತ್ತು ಖಾಸಗಿಯಾಗಿ ಅಂದರೆ ಪ್ರೈವೇಟ್ ಅವ್ರಿಗೆ, ವ್ಯವಸಾಯಕ್ಕೆ, ಕುಡಿಯೋ ನೀರು ಮನೆಗಳಿಗೆ, ಇಂಡಸ್ಟ್ರೀಸ್ಗೆ, ಇದಕ್ಕೆಲ್ಲನೂ
ಹ್ಞೂ ಹ್ಞೂ ಹ್ಞೂ
ಸರ್ವೆ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟು ನೈಂಟಿ ಪರ್ಸೆಂಟಿಂದು ಅಬೌವ್ ಸಕ್ಸಸ್ ರೇಟ್ ಇಟ್ಕೊಂಡಿದ್ದೀವಿ ಈಗ. ಹಾಂ ಮತ್ತೆ ಸರ್ ಹ್ಞೂ
ಸರಿಗ ನೀವು ಮೊದಲು ಎಂಬತ್ತರ ದಶಕದಲ್ಲಿ ಸ್ಟಾರ್ಟ್ ಮಾಡಿದ್ರಲ್ಲ ಪಾಯಿಂಟ್ಸನ್ನು ಮಾಡುವಾಗ, ಅವಾಗಿನ ಜಲ ಮಟ್ಟಕ್ಕೂ ಈಗಿನ ಅಂತರ್ಜಲಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಾ ಇದೆ?
ಹ್ಞೂ ಸರ್, ತುಂಬಾ ವ್ಯತ್ಯಾಸ ಇದೆ ಈಗ.
ಅವಾಗೆಲ್ಲ ಎಷ್ಟೆಲ್ಲ ಎಷ್ಟು ಡೆಪ್ತ್ ಹೋಗ್ತಾ ಇದ್ರಿ?
ಆಗೆಲ್ಲನೂ ಡೆಪ್ತ್ ನಮಗೆ ಐವತ್ತರವತ್ತು ಅಡಿ ಸ್ಟಾರ್ಟ್ ಆದರೆ ನಮ್ಗೆ ಮ್ಯಾಕ್ಸಿಮಮ್ ಇನ್ನೂರೈವತ್ತಡಿ ಜಾಸ್ತಿ ಮ್ಯಾಕ್ಸಿಮಮ್ ಡೆಪ್ತ್ ಹೋಗ್ತಿತ್ತು.
ಹ್ಞೂ ಹ್ಮ್ ಹ್ಮ್
ಅಷ್ಟರಲ್ಲಿ ಒಳ್ಳೆ ಓವರ್ ಸ್ಯಾಚುರೇಷನ್ ಇತ್ತು, ಎಲ್ಲ ಕಡೆ ಒಳ್ಳೆ ಮಳೆ ಆಗ್ತಾ ಇತ್ತು, ಅಂತರ್ಜಲ ಬೋರ್ವೆಲ್ಗಳು ಕಡಿಮೆ ಇತ್ತು, ಅಂತರ್ಜಲ ಉಪಯೋಗಿಸೋದನ್ನು ಕಡಿಮೆ ಇತ್ತು.
ಹ್ಮ್ ಹ್ಮ್
ಅವಾಗ ಒಳ್ಳೆ ನೀರು ಸಿಗ್ತಾ ಇತ್ತು, ಅಂತರ್ಜಲ ಮಟ್ಟ ಕೂಡ ಮೇಲ್ಗಡೆನೆ ಸಿಗ್ತಿತ್ತು. ಈಗೇನಾಗಿದೆ, ಯಥೇಚ್ಛವಾಗಿ ಬೋರ್ವೆಲ್ಗಳು ಕೊರೆಯೋಕ್ಕೆ ಶುರುವಾಯಿತು. ನಮ್ಮ ಮಳೆ ಪರ್ಸೆಂಟೇಜ್ ಏನಿದೆ ಭಾಳ ಕಡಿಮೆ ಆಗಿದೆ ಈಗ. ಆಗಿನ ರೇಟ್ ಆಫ್ ರೈನ್ಫಾಲ್ಗೂ ಈಗಿನ ರೇಟ್ ಆಫ್ ರೈನ್ಫಾಲ್ಗೂ ಭಾಳ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಪಕ್ಕ ಪಕ್ಕದಲ್ಲೇ ಬೋರ್ವೆಲ್ಸ್ ಎಲ್ಲ ಕೊರೆದು ನಮಗೆ ಯಥೇಚ್ಛವಾಗಿ ನೀರನ್ನೆಲ್ಲ ತೆಗೆದು ತೆಗೆದು ಈಗ ಅಂತರ್ಜಲನೂ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿದೆ ಅಂತೇಳಿ ಹೇಳ್ಬೋದು.
ಹ್ಮ್ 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 ಹ್ಮ್
ಹಾಗಾಗಿ ನೀರಿನ ಮಟ್ಟನೂ ಕುಸ್ತಿದೆ.
ಹ್ಮ್ ಅವಾಗ ಸಕ್ಸಸ್ ರೇಟ್ ಎಷ್ಟಿತ್ತು, ಈಗ ಎಷ್ಟಿದೆ?
ನಮ್ಮ ಸರ್ ಆವಾಗ ಸಕ್ಸಸ್ ರೇಟು ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ನಿಯರ್ಲಿ ಹಂಡ್ರೆಡ್ ಪರ್ಸೆಂಟೇ ಇತ್ತು.
ಸಕ್ಸಸ್ ನೀವು ಎಲ್ಲಿ ನೋಡಿದ್ರೆ ಅಲ್ಲಿ ಪಾಯಿಂಟ್ ಗ್ಯಾರಂಟಿ ನೀರು.
ಹಾಂ ಇತ್ತು.
ಈಗ ಈಗ ಇವತ್ತಿನ ಚಾಲೆಂಜಿಂಗ್ ಇದೆ, ಇವತ್ತಿಷ್ಟು ಅನುಭವ ಚಾಲೆಂಜ್ ಆಗಿದೆ.
ಈಗಿನ ಚಾಲೆಂಜ್ ಭಾಳನೇ ಚಾಲೆಂಜು. ನಾವು ಒಂದು ಪಾಯಿಂಟ್ ಕೊಡಬೇಕಾದ್ರೆ ನಾವು ತುಂಬಾನೇ ಯೋಚನೆ ಮಾಡಬೇಕಾಗುತ್ತೆ
ಹ್ಮ್ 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 ಈಗ ಎಷ್ಟು ಆಳದವರೆಗೂ ಬೋರ್ಗಳನ್ನ ರೆಕಮೆಂಡ್ ಮಾಡಿದ್ದಾರೆ ಇತ್ತೀಚೆಗೆ?
ಸರ್. ಇತ್ತೀಚೆಗೆ ನಾವು ಮುನ್ನೂರು ಅಡಿಯಿಂದ ಒಂದು ಎಂಟುನೂರು ಅಡಿವರೆಗೂ ಮಾಡ್ತಾ ಇದ್ದೀನಿ.
ರೆಕಮೆಂಡ್ ಮಾಡಿದ್ದಾರೆ
ಬೆಂಗಳೂರು ಕಡೆ ಹೋದರೆ ಸಾವಿರ ಸಾವಿರದ ಇನ್ನೂರು.
ಸಾವಿರ ದಾಟಿ ದಾಟಿ ಹೋಗ್ಬೇಕಂತ.
ಹ್ಞೂ
ನೀವಿಲ್ಲಿ ಅಕ್ಕಪಕ್ಕದಲ್ಲಿ ಕೆಲವು ಊರುಗಳ ಹೆಸರು ಹೇಳ್ತಾ ಇದ್ರಿ.
ಹ್ಞೂ
ಕೆಲವೊಂದು ಊರುಗಳಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಬೋರ್ಗಳು ಫೇಲ್ ಆಗಿದೆ. ಯಾವ ಊರು ಏನು ಅಂತ ಹೇಳ್ತೀರಾ?
ಸರ್, ಉದಾಹರಣೆಗೆ ಮಾದಳ್ಳಿ ಅಂತೇಳಿ ಮೈಸೂರು ಪಕ್ಕದಲ್ಲಿ.
ಮಾತಾಡಿ. ಮೈಸೂರು ಪಕ್ಕ.
ಹಾಂ, ಆ ಊರಲ್ಲಿ ಒಬ್ಬೊಬ್ಬರದು ಎರಡು ಮೂರು ನಾಲ್ಕು ಬೋರ್ವೆಲ್ ಫೇಲ್ಯೂರು.
ಹ್ಮ್ ಹ್ಮ್
ಅಂದರೆ ಈ ಪಾಯಿಂಟ್ಗಳೆಲ್ಲ ಮಾಡಿರೋದು ಲೋಕಲ್ಲು ಡಿವೈನರ್ಸ್, ಅಂದ್ರೆ ಅಂದರೆ ಕಡ್ಡಿ ಕಾಯಿ ಈ ಮೆ ಈ ವಿಧಾನದಲ್ಲಿ ಮಾಡಿರೋರು.
ಲೋಕಲ್ ಅಂದರೆ ಕಡ್ಡಿ ಕಾಯಿ, ತೆಂಗಿನಕಾಯಿ ಉಂಗುರ. ಹ್ಮ್
ಅವ್ರಿಗೆ ಬೇಕು ಬೇಕಾದ ಬಿಂದಿಗೆ ನೀರು ಏನೇನೋ ಮೆಥಡ್ಸಲ್ಲಿ ಯೂಸ್ ಮಾಡ್ತಾರೆ.
ಹ್ಮ್
ಅಂಥ ಪಾಯಿಂಟ್ಸ್ ನಾನು ಸಕ್ಸಸ್ ಮಾಡಿಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಅಷ್ಟು ಫೇಲ್ಯೂರ್ ಆಗಿತ್ತು ಊರಲ್ಲಿ.
ಆ ಎಲ್ರಿಗೂ ನೀರು ಬಂದಿದೆ.
ಹ್ಮ್ ಹ್ಮ್
ನಾವೇನು ಮಾಡ್ತಿದ್ದೀವಿ ಅಂದರೆ ಅವ್ರೇನು ಮಾಡ್ತಾರೆ, ಮೂರು ಇಂಚು ನಾಲ್ಕು ಇಂಚು ಅಂತೇಳಿ ಹೇಳ್ತಾರೆ. ಏನೋ ಆ ಕಡೆಯಿಂದ ಬಂದಿದೆ, ಈ ಕಡೆಯಿಂದ ಬಂದಿದೆ, ಇಲ್ಲಿ ಸೇರುತ್ತೆ, ಇಲ್ಲಿ ಹಾಕಿ ನಿಮ್ಗೆ ನಾಲ್ಕು ಇಂಚು ಬರುತ್ತೆ, ಐದು ಇಂಚು ಬರುತ್ತೆ ಅಂತೇಳಿ. ಅಂಥದ್ದೆಲ್ಲನೂ ನಾನೇನು ಮಾಡಿದ್ದೀನಿ, ಸುಮಾರು ಕೆಲವು ಕಡೆ ನೀರು ಬರಲ್ಲ ಅಂದ್ರೆ ರಿಜೆಕ್ಟ್ ಮಾಡ್ತೀವಿ, ನೀರೇ ಬರಲ್ಲ ಅಂತೇಳಿ ಹೇಳ್ತೀವಿ.
ಹ್ಮ್ ಹ್ಮ್
ನೀರು ಬರೋದಾದ್ರೆ ನಿಮ್ಗೆ ಕ್ವಾಂಟಿಟಿ ಎಷ್ಟು ಬರ್ಬೋದು, ಒಂದು ಇಂಚು ಬರುತ್ತಾ, ಒಂದೂವರೆ ಬರುತ್ತಾ, ಎರಡು ಬರುತ್ತೆ, ಎರಡೂವರೆ ಬರುತ್ತಾ. So depending upon hydrogeology, rainfall conditions ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿಕೊಂಡು ನಾವು ನೀರು ಎಷ್ಟು ಸಿಗುತ್ತೆ ಸಿಗುತ್ತೆ ಯಾವ ಡೆಪ್ತಲ್ಲಿ ಸಿಗುತ್ತೆ ಅನ್ನೋದನ್ನ ಒಂದು ಅಪ್ರಾಕ್ಸಿಮೇಟ್ ಆಗಿ ಡೆಪ್ತ್ ಕೊಡ್ತೀವಿ.
ಹ್ಮ್ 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 ಹ್ಮ್
ಈ
ಓಕೆ ಸರ್, ಈಗ ನೀವು ಇನ್ಸ್ಟ್ರೂಮೆಂಟಿಗೆ ಯಾವುದು ಹೆಸರದು ಇನ್ಸ್ಟ್ರೂಮೆಂಟ್ ಯೂಸ್ ಮಾಡ್ತಾ ಇರೋದು ನೀವು?
ಸರ್ ಈಗ ನಾನು ಡಿ ಡಿ ಆರ್ ಟು ಅಂತೇಳಿ I I G I S Hyderabad make ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ.
D D R ಅದು Hyderabad ಬಂದು.
ಅದು ರೆಸಿಸ್ಟಿವಿಟಿ ಮೆಥಡಲ್ಲಿ ಯೂಸ್ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಅದೇ ಆ ವಿಧಾನದಲ್ಲಿ ಮಾಡ್ತಾ ಇದ್ದೀವಿ. ಇದಕ್ಕೆ ಹೈಡ್ರೋ ಜಿಯೋಫಿಸಿಕಲ್ ಸರ್ವೆ ಜೊತೆಗೆ ಹೈಡ್ರೋಜಿಯಾಲಜಿ ಫ್ಯಾಕ್ಟ್ಸು ಕನ್ಸಿಡರ್ ಮಾಡಬೇಕಾಗುತ್ತೆ. ನಾವು ಸುಮ್ಮನೆ ಹೋಗಿ ಅಲ್ಲೇನೋ ಯಾವುದೋ ಒಂದು ಏರಿಯಾ ಇತ್ತು, ಸುಮ್ಮನೆ ನಾವು ಬ್ಲೈಂಡ್ ಆಗಿ ಪಾಯಿಂಟ್ ಕೊಟ್ಟರೆ ಆಗಲ್ಲ. ಅಲ್ಲಿರೋ ಆಸ್ಪೆಕ್ಟ್ಸ್ ಎಲ್ಲ ಕನ್ಸಿಡರ್ ಮಾಡಬೇಕಾಗುತ್ತೆ ಅಂತ. ನಾವು ಯಾವ ಶಿಲೆ ಇದೆ, ಯಾವ ರೀತಿ ಇದೆ, ಅದರ ವಯಸ್ಸೇನು, ಅದು ಫಾರ್ಮೇಷನ್ ಏನು, ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡಿಕೊಂಡು ರೈನ್ ಫಾಲು, ಅಲ್ಲಿ ರೀಚಾರ್ಜ್ ಕಂಡೀಷನ್ಸ್ ಹೆಂಗಿದೆ, ಅಕ್ಕಪಕ್ಕ ಯಾವ ಥರ ಬೋರ್ವೆಲ್ಸ್ ವರ್ಕ್ ಮಾಡ್ತಾ ಇದ್ದಾವೆ ಎಲ್ಲನೂ ಸ್ಟಡಿ ಮಾಡಿ ನಾವು ಫರ್ದರ್ ಜಿಯೋಫಿಸಿಕಲ್ ಸರ್ವೆ ಮಾಡಿ ಫೈನಲ್ ಆಗಿ ನಾವು ರಿಸಲ್ಟ್ ಕೊಡಬೇಕಾಗುತ್ತೆ. ಅದು ನಾವು ಫೀಲ್ಡಲ್ಲೇ ಕೊಡೋಕ್ಕೂ ಆಗಲ್ಲ.
ಆಗಲ್ಲ.
ಫೀಲ್ಡಲ್ಲೇ ಕೊಟ್ಟರೆ ನಮಗೆ ರೇಟ್ ಆಫ್ ಫೇಲ್ಯೂರ್ ತುಂಬಾ ಬಂದ್ಬಿಡುತ್ತೆ.
ಹ್ಞೂ ಎಲ್ಲ ಗ್ರಾಫ್ ಮಾಡಿ
ಎಲ್ಲ ಗ್ರಾಫ್ ಹಾಕಿ ಈಗ ಗ್ರಾ ನಾವು ಎಲ್ಲ ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿ ಡೆಪ್ತ್ ಇದೆಲ್ಲ ರೆಜಿಸ್ಟಿ ರೆಜಿಸ್ಟಿವಿಟಿಗೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅದ್ರ ಮೇಲೆ ಕನ್ಸಿಡರ್ ಮಾಡಿ ನಾವು ಪಾಯಿಂಟ್ ರೆಕಮೆಂಡ್ ಮಾಡ್ತೀವಿ.
ಕರ್ವ್ಸ್ ಎಲ್ಲ ಮ್ಯಾಚ್ ಮಾಡಿ. ಸರ್, ಈಗ ನೀವು ಎಲ್ಲೆಲ್ಲಿ ಈಗ ಸರ್ವೆ ವಿಷಯಕ್ಕೆ ದೇಶದ ಯಾವ ರಾಜ್ಯಗಳಿಗೆ ಹೋಗಿದ್ದೀರಾ, ಎಲ್ಲೆಲ್ಲಿ ನಿಮ್ಮದು?
ಹ್ಞೂ ಸರ್, ನಂದು ಫುಲ್ ಕರ್ನಾಟಕದಲ್ಲಿ ಪಾರ್ಟ್ ಆಫ್ ತಮಿಳ್ನಾಡು ಮಾತ್ರ ಹೊಸೂರು ಏರಿಯಾ, ಹಾಂ ಅಷ್ಟು ಅಷ್ಟು ಮಾತ್ರ ಮಾಡಿದ್ದೀವಿ ತಮಿಳ್ನಾಡಲ್ಲಿ.
ಸರ್ ಹ್ಞೂ ಹ್ಞೂ
ಬಟ್ ಕರ್ನಾಟಕದಲ್ಲಿ ಮೊದಲು ಮಾಡಿರೋದು ನಾನು ಕಾರವಾರ ಜಿಲ್ಲೆ, ಅಂದರೆ ಉತ್ತರ ಕನ್ನಡ, ಅದಕ್ಕೆ ಅಟ್ಯಾಚ್ ಆದಂಗೆ ಬೆಳಗಾಮು, ಧಾರವಾಡ ಆ ಬೆಲ್ಟು ಸ್ವಲ್ಪ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಆನಂತರ ಮೇಜರ್ ಬಂದು ಬೆಂಗಳೂರು, ಅನಂತರ ಬೆಂಗಳೂರು ಮೇಜರ್ ಆಗಿ ಮತ್ತು ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಇವು ಮೇಜರು.
ಹ್ಞೂ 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 ಹ್ಞೂ
ಮತ್ತು ಈ ಕಡೆ ಪಕ್ಕದಲ್ಲಿ ಕೊಡಗು, ಮಂಡ್ಯ, ಹಾಸನ್ನು, ಈ ಜಿಲ್ಲೆಗಳಲ್ಲಿ ಸ್ವಲ್ಪ ಹೋಗಿ ಮಾ ಎನ್ಕ್ವೈರಿ ಬಂದರೆ ಹೋಗಿ ಮಾಡ್ಕೊಂಡು ಬರ್ತೀವಿ.
ಹ್ಞೂ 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 ಸರ್, ಈಗ ಮೈಸೂರು ಜಿಲ್ಲೆಯಲ್ಲಿ ಹೇಗಿದೆ ಅಂತರ್ಜಲದ ಮಟ್ಟ?
ಸರ್, ಅಂತರ್ಜಲ
ನೀವು ನೋಡಿದ್ರೆ ಯಾವ ತಾಲೂಕುಗಳು ತುಂಬ ಟಫ್ ಅನ್ಸುತ್ತೆ ನಿಮಗೆ?
ಸರ್ ಓವರಾಲು ತಾಲೂಕೆ ಅಂತೇಳಿ ಹೇಳಿಕ್ಕಾಗಲ್ಲ, ವಿಲೇಜಸ್ ಅಂತೇಳಿ ಹೇಳ್ಬೋದು.
ಕೆಲವು ಹೋಬಳಿಗಳು ಹೋಬಳಿಗಳು ಕೆಲವು ಹೋಬಳಿಗಳು
ಕೆ ಹಾಂ ಕೆಲವು ವಿಲೇಜಸ್ಸಲ್ಲಿ ಈಗ ಉದಾಹರಣೆಗೆ ಮೈಸೂರು ಜಿಲ್ಲೆನಲ್ಲಿ ಹುಣಸೂರು ತಾಲೂಕು ತಗೊಂಡ್ರೆ ಬಿಳಿಕೆರೆ ಹೋಬಳಿ ತುಂಬ ಟಫ್ ಇದೆ, ಬಿಳಿಕೆರೆ ಹೋಬಳಿ.
ಹ್ಞೂ ಟಫ್ ಇದೆ. ಹ್ಞೂ
ಈಗ ಎಚ್ ಡಿ ಕೋಟೆ ತಗೊಂಡ್ರೆ ಮೈಸೂರು ಪಕ್ಕದಲ್ಲೇ,
ಹ್ಞೂ
ಈ ಗದಿಗೆ ರೋಡಲ್ಲಿ ಹೋದರೆ ಆ ರೋಡಲ್ಲೂ ತುಂಬ ಟಫ್ ಬರುತ್ತೆ, ಟಫ್ ಏರಿಯಾ ಬರುತ್ತೆ.
ಟಫ್ ಇದೆ. ಹ್ಞೂ ಹ್ಞೂ
ಆ ಥರ ವಿಲೇಜ್ ವೈಸು ಅಂದರೆ ಒಂದು ಒಂದು ಏರಿಯಾ ಚೆನ್ನಾಗಿರುತ್ತೆ, ಇನ್ನೊಂದು ಏರಿಯಾ ಫೇವರಬಲ್ ಆಗಿರುತ್ತೆ, ಇನ್ನೊಂದು ಏರಿಯಾ ಟಫ್ ಇರುತ್ತೆ, ಈ ಥರ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಡಿಪೆಂಡಿಂಗ್ ಅಪಾನ್ ಆ ರಾಕ್ ಫಾರ್ಮೇಷನ್ಸು, ಹೈಡ್ರೋಜಿಯಾಲಜಿಕಲ್ ಕಂಡೀಷನ್ಸ್.
ಹ್ಞೂ ಓಕೆ. ಈಗ ಚಾಮರಾಜನಗರ ಜಿಲ್ಲೆ ಅಂದ ತಕ್ಷಣ ರಾಜ್ಯದ ಜನಗಳಿಗೆ ಮಳೆ ಕಡಿಮೆ ಅಂತಾರೆ, ಅಲ್ಲಿಯ ಅಂತರ್ಜಲ ಸ್ಥಿತಿಗತಿ ಹೇಗಿದೆ ಕೆಂಪೇಗೌಡ?
ಹ್ಞೂ ಹ್ಞೂ ಸರ್, ಅಲ್ಲಿನೂ ಇದೇ ಥರನೇ ಕೆಲವು ವಿಲೇಜಸ್ಸಲ್ಲಿ ಚೆನ್ನಾಗಿ ಸಿಗುತ್ತೆ, ಬಟ್ ಕೆಲವು ಕಡೆ ಆಳ ಹೋಗ್ಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಕೆಲವು ಕಡೆ ಇನ್ನೂರೈವತ್ತು ಮುನ್ನೂರು ಅಡಿಯಲ್ಲಿ ಸಿಗುವಂಥ ಜಾಗಗಳು ಇದೆ.
ಹ್ಞೂ ಹ್ಞೂ
ಇನ್ನು ಕೆಲವು ಊರುಗಳಲ್ಲಿ ತುಂಬಾ ಟಫ್ ಇದೆ.
ಹ್ಞೂ ಹ್ಞೂ
ಅಂದರೆ ಎಷ್ಟು ನಾವು ಹುಡುಕರು ಪಾಯಿಂಟ್ಗಳೇ ಸಿಗಲ್ಲ, ಸಿಗೋದೇ ಕಷ್ಟ.
ಸಿಗದ ಕ ಸಿಗದ ಕಷ್ಟ. ಹ್ಞೂ
ಅಂಥ ಕಡೆ ಎಲ್ಲನೂ ತುಂಬಾ ರಿಸ್ಕ್ ತಗೊಳ್ಬೇಕಾಗ್ತದೆ, ನಾವು ಪಾಯಿಂಟ್ ಕೊಡು ಯೋಚನೆ ಮಾಡಬೇಕಾಗುತ್ತೆ.
ಹ್ಞೂ ನೀವು ಕೊನೆಗೆ ಹೇಳುವಂಥದ್ದು ಅಂತಂದರೆ, ಈಗ ರೈತರ ಒಂದು ಬೋರ್ವೆಲ್ ಹಾಕ್ಸ್ಬೇಕಾದ್ರೆ ಸಾಧ್ಯವಾದಷ್ಟು ಭೂವಿಜ್ಞಾನಿಗಳನ್ನು ಸಂಪರ್ಕ ಮಾಡಿ.
ಹಾಂ ಹೌದು ಸರ್, ಭೂವಿಜ್ಞಾನ ಈಗೇನಾಗ್ತಿದೆ ಅಂದರೆ, ಒಬ್ಬ ನಮಗೆ ಹುಷಾರಿಲ್ಲ ಅಂದರೆ ಡಾಕ್ಟರ್ ಹತ್ರ ಹೋಗ್ತೀವಿ, ಒಳ್ಳೆ ಡಾಕ್ಟ್ರನ್ನ ಹುಡುಕ್ತೀವಿ. ಒಬ್ಬ ಏನಾದರೂ ಒಂದು ನಮಗೆ ಒಂದು ಕೇಸ್ ಏನಾದರೂ ಬಿತ್ತು ಅಂದರೆ ಒಳ್ಳೆ ಲಾಯರ್ನ ಹೋಗಿ ಹುಡ್ಕೊಂಡು ಹೋಗ್ತೀವಿ. ಈಗ ಏನಾದರೂ ನಾವು ಮನೆ ಅದು ಇದು ಕಟ್ಸ್ಬೇಕಾದ್ರೆ ಒಂದು ಇಂಜಿನಿಯರ್ನ ಹುಡ್ಕೊಂಡು ಹೋಗ್ತೀವಿ, ಅವ್ರ ಪ್ಲ್ಯಾನು ಅದು ಇದು ಸ್ಟ್ರಕ್ಚರ್ ಎಲ್ಲನೂ. ಅದೇ ಭೂವಿಜ್ಞಾನಿಗಳ ಹತ್ರ ಯಾರು ಬರ್ತಾ ಇಲ್ಲ. ಏನಾಗಿದೆ ಅಂದರೆ ಇದಕ್ಕೆ ಈ ಅಂದರೆ ಸ್ಥಳೀಯವಾಗಿ ಪಾಯಿಂಟನ್ನು ಹುಡ್ಕುವಂಥವ್ರು ತುಂಬ ಜನ ಇದ್ದಾರೆ ಇವತ್ತು.
ಕಡ್ಡಿನಲ್ಲಿ, ತೆಂಗಿನಕಾಯಲ್ಲಿ, ಬಿಂದಿಗೆನಲ್ಲಿ, ವಾಚಲ್ಲಿ, ಈ ಥರ ವಿಧ ವಿಧಾನಗಳಲ್ಲಿ ಮಾಡ್ತಾ ಇದ್ದಾರೆ.
ಈ ನಿಮ್ಮ ಚಾಮರಾಜನಗರ, ಮೈಸೂರಲ್ಲಿ ಈ ಥರದ ಇವು ಭಾಳ ಇದೆ ಅಂತಾರೆ, ತುಂಬ ಇದೆ.
ತುಂಬ ಇದೆ, ತುಂಬಾನೇ ಇದೆ.
ಇಲ್ಲೂ ನಂಬಿಕೆಗಳು ಭಾಳ ಇರ್ತದೆ.
ಹೌದು, ತುಂಬ ನಂಬಿಕೆಗಿಂತ ಏನಾಗ್ತಿದೆ ಅಂದರೆ ಭೂವಿಜ್ಞಾನಿಗಳ ಬಗ್ಗೆನೇ ಅಪಪ್ರಚಾರ ಮಾಡೋರು ಜಾಸ್ತಿ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಲ್ಲಿ ಕೊಟ್ಟರು, ಇಲ್ಲಿ ಕೊಟ್ಟರು, ಫೇಲ್ಯೂರ್ ಆಯಿತು, ನಾನು ಕೊಟ್ಟೆ, ಆ ಅವ್ರಿಗೆ ನೀರು ಕಣ್ಣು ಕಾಣಲ್ಲ, ನಮಗೆ ನೀರು ಕಣ್ಣು ಕಾಣುತ್ತೆ, ಎಲ್ಲಿಂದ ಬರೀ ಹರ್ಕೊಂಡು ಬರ್ತಾ ಇದೆ ಅನ್ನೋದೆಲ್ಲ ನಾವು ಹೇಳ್ತೀವಿ, ಒಳಗಡೆ ನದಿ ಇದೆ, ಬರ್ತಾ ಇದೆ, ಈ ಥರ ಎಲ್ಲನೂ.
ಅವ್ರಿಗೆ ನೀರು ಕಣ್ಣಿಗೆ ಕಾಣಲ್ಲ, ಇಲ್ಲೊಂದು ನದಿ ಇದೆ, ಕೆರೆ ಇದೆ, ಸರೋವರ ಇದೆ. ಹಾಗೆ ಜನಗಳಿಗೆ ಇದು ಒಂದು ಮಿಸ್ಕಾನ್ಸೆಪ್ಷನ್, ಅದೊಂದು ಇಂಥವೆಲ್ಲ ಇದೆ.
ಹಾಂ ಹೌದೌದು, ಹಾಂ ಈ ಥರ ದಾರಿ ತಪ್ಪಿಸ್ತಾ ಇದ್ದಾರೆ.
ಹಾಗಾಗಿ ಸಾಧ್ಯವಷ್ಟು ಒಂದು, ಯಾಕೆಂದ್ರೆ ಅವ್ರ ಜೀವನದ ಪ್ರಶ್ನೆ ಮತ್ತು ದುಡ್ಡಿನ ಮಾತು ಅಲ್ವಾ, ಸುಮ್ಮನೆ ಯಾರೋ.
ಹ್ಞೂ ಹೌದು ಸರ್. ಒಬ್ಬ ರೈತ ಇವತ್ತು ಒಂದು ಬೋರ್ವೆಲ್ ಹಾಕ್ತಾನೆ, ಅದು ಸಕ್ಸಸ್ ಆಗಲ್ಲ, ಫೇಲ್ಯೂರ್ ಆಗ್ತದೆ. ಮತ್ತೆ ಇನ್ನೊಬ್ಬ ಬರ್ತಾನೆ, ಕೊಡ್ತಾನೆ, ಅಲ್ಲಿ ಹಾಕ್ತಾನೆ. ಒಬ್ಬೊಬ್ಬ ರೈತ ನಾಲ್ಕು ಐದು ಆರು ಈ ಥರ ಫೇಲ್ಯೂರ್ ಮಾಡ್ಕೊಂಡು ಅನಂತರ ನಮ್ಗೆ ಫೋನ್ ಮಾಡ್ತಾರೆ, ಸರ್ ಈ ಥರ ಆಗಿದೆ, ಬಂದು ಪಾಯಿಂಟ್ ಮಾಡಿಕೊಡಿ ಅಂತೇಳಿ.
ನಿಮ್ಮ ಅನುಭವದಲ್ಲಿ ಒಬ್ಬ ರೈತ ಎಷ್ಟು ಫೇಲ್ ಆಗಿರೋದೆಲ್ಲ ನಿಮ್ಮ ಹತ್ರ ಇದೆ ಸರ್?
ಸರ್ ನಾನು ನಾನು ನೋಡಿದಾಗೆ ಏ ಒಂದು ಎರಡು ತಗೊಂಡು ಐದು ಆರು ಏಳು ಎಂಟು ಮಾ ಹಾಕ್ದವರೆಲ್ಲ ಇದ್ದಾರೆ ಇದ್ದಾರೆ.
ಇದ್ದಾರೆ. ಹ್ಞೂ ಈ ಥರದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಕೆಲಸದ ಬಗ್ಗೆ ಸಾಕಷ್ಟು ನೀವು ತಲ್ಲೀನರಾಗಿದ್ದೀರ.
ಹ್ಞೂ
ಸುಮಾರು ನಲವತ್ತು ವರ್ಷ ಹತ್ತತ್ರ ನೀವು ನಲವತ್ತು ವರ್ಷದ ಕಾಲದಲ್ಲಿ ಇವತ್ತು ಸಹ, ಯಾಕೆಂದರೆ ಜಿಯೋ ಫಿಸಿಕಲ್ ಸರ್ವೆ ಮಾಡಿ ಪಾಯಿಂಟನ್ನು ಗುರ್ತು ಮಾಡ್ತಕ್ಕಂಥ ವಿಜ್ಞಾನಿಗಳ ಸಂಖ್ಯೆ ತುಂಬ ಕಡಿಮೆ ಇದೆ.
ಹಾಂ ಹತ್ರದ ನಲ್ವತ್ತು ವರ್ಷ ಆಗಿದೆ ಸರ್. ಹೌದು, ಆಗ ತುಂಬ ಕಡಿಮೆ ಆಗಿದೆ.
ಈ ಒಂದು ಮೈಸೂರು, ಈ ಒಂದು ದಕ್ಷಿಣ ಕರ್ನಾಟಕದಲ್ಲಿ ನಿಮ್ಮ ಕೆಲಸ ಖಂಡಿತ ಬೆಲೆ ಕಟ್ಟಕ್ಕಾಗಲ್ಲ. ನಿಮಗೆ ತುಂಬ ಅಭಿನಂದನೆಗಳು ಸರ್. ಈಗ ವಿಡಿಯೋ ನೋಡಿದ್ಮೇಲೆ ಕೆಂಪೇಗೌಡರು ಸರ್ ನಮಗೆ ಸಾಕಷ್ಟು ಮಾಹಿತಿ ಕೊಟ್ಟರು, ಅವ್ರನ್ನ ನಮ್ಮ ಕರೆಸ್ಬೇಕು.
Thank you.
ಬರೀ ಮೈಸೂರು ಪ್ರಾಂತ್ಯ ಅಲ್ಲ, ಉತ್ತರ ಕಲ್ಯಾಣ ಕರ್ನಾಟಕ ಅಂತ ಕರಿತೀವಲ್ಲ, ಆ ಭಾಗದ ರೈತರು ನಿಮ್ಮನ್ನು ಅಪೇಕ್ಷೆ ಪಡ್ತಕ್ಕಂಥವ್ರು ಭಾಳಷ್ಟು ಜನ ಇದ್ದಾರೆ. ನಿಮ್ಮನ್ನು ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಮ ವಿಳಾಸ, ಫೋನ್ ನಂಬರ್ ಇಟ್ಕೊಳ್ಳೋಕ್ಕಾಗುತ್ತಾ?
Three five double six two nine.
Three five double six two nine five eight.
ಹೌದು
ನಿಮಗೆ ಸಂಪರ್ಕ ಮಾಡಬೇಕಂದ್ರೆ ಸರ್, ಈ ಫೋನ್ಗೆ ಎಷ್ಟು ಗಂಟೆಗೆ ನಿಮ್ಮನ್ನು ಕಾಲ್ ಮಾಡಬೇಕು? ಅದಕ್ಕೆ ಟೈಮ್ ಇದೆ? ಎನಿ ಟೈಮ್ ಮಾಡ್ಬೋದಾ?
ಸರ್, ಇಲ್ಲ, ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ಗಂಟೆ ಬಿಟ್ಟು ಎನಿ ಟೈಮ್ ಯಾವುದೇ ಸಮಯದಲ್ಲಾದರೂ ಸಂಪರ್ಕ ಮಾಡ್ಬೋದು.
ಹಾಂ, ಮಾಡ್ಬೋದು. ರಾತ್ರಿ ಹತ್ತು ಗಂಟೆ ಒಳಗೆ, ಬೆಳಿಗ್ಗೆ ಆರು ಗಂಟೆ ಮೇಲೆ ಯಾವಾಗ ಬೇಕಾದ್ರೂ ನಿಮ್ಮನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾರೆ.
ಹಾಂ ಹ್ಞೂ ಬೆಳಗ್ಗೆ ಆರರಿಂದ ರಾತ್ರಿ ಹತ್ತು ಗಂಟೆ ವರೆಗೆ ಯಾವಾಗ ಬೇಕಾದ್ರೂ ಸಂಪರ್ಕ ಮಾಡ್ಬೋದು
ಕಾಂಟ್ಯಾಕ್ಟ್ ಮಾಡ್ಬೋದು. ಆಗಲಿ ಸರ್, ಧನ್ಯವಾದ ಸರ್, ಸಾಕಷ್ಟು ಮಾಹಿತಿ ಹಂಚ್ಕೊಂಡ್ರೆ ನಿಮಗೆ ನಮಸ್ಕಾರ.
ಸರ್. ಧನ್ಯವಾದಗಳು. Thank you. ನಮಸ್ತೆ.